ಅರವತ್ತು ಐ ನಲವತ್ತೆಂಟರಿಂದ ಕಡಿಮೆ ಮಾಡ್ಕೊಂಬಂದರು.
ಹ್ಞೂ. ಇದೇನು ಸರ್ ಇದು? ಗೂಡು ಥರ ಇದೆಯಲ್ಲ, ಗೂಡು
ಇದೆಲ್ಲ ಅದು ಇದು ಏನು ಅಂದರೆ ಏನಂತೀರ ಅದಕ್ಕೆ, ಒಂದು ಒಂಥರದ್ದು ಕಣಜ ಕಣಜ.
ಗೂಡು ಅದು ಕಡಜ ಹುಳ, ಕಡಜ ಕಾವು ಹುಳ.
ಈ ಕಣಜ ರೇಡಿಯೋಗಳಲ್ಲಿ ತುಂಬ ಇರ್ತಾಯಿತ್ತು.
ಹೌದು ಹೌದು ಹೌದು.
ಯಾಕಂದರೆ ಬಿಸಿ ಇರ್ತಾಯಿತ್ತು ಒಳಗಡೆ ರೇಡಿಯೋಗಳಲ್ಲಿ, ಹೀಟ್ ಇರ್ತಿತ್ತು ವಾಲ್ ರೇಡಿಯೋಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸುಮಾರು ಒಂದು ಇಪ್ಪತ್ತರಿಂದ ನಲವತ್ತು ಪರ್ಸೆಂಟ್ ರೇಡಿಯೋ ಕೆಡೋದಕ್ಕೆ ಕಣಜನೇ ಕಾರಣ.
ಕಡಜ ಹಾಂ ಹಾಂ.
ಬಂದುಬಿಟ್ಟು ಫುಲ್ಲು ಮನೆ ಮಾಡಿಕೊಂಡು ಆ ಸ್ಪೀಕರೆಲ್ಲ ತಿಂದ್ಬಿಟ್ಟು ಇದನ್ನು ಮಾಡೋದು.
ಇದು ಡೆಡ್ ಬಾಡಿ ಇಟ್ಟಿದ್ದೀರಾ?
ಇದು ಡೆಡ್ ಬಾಡಿ, ಅದು <laughs> ರ್ಯಾಟದ್ದು.
ಹಾಂ ಹಾಂ.
ಅದನ್ನು ಅಷ್ಟೇ, ಈ ಇಲಿಗಳು ಬಂದುಬಿಟ್ಟು ಬ್ಯಾಂಡ್ ಸ್ವಿಚ್ನಲ್ಲಿ ಕೂತ್ಕೊಂಡ್ಬಿಡೋದು.
ಈ ಸಾವಿರದ ಒಂಬೈನೂರ ಅರವತ್ತೈದು ಅಂತ ಹಾಕಿದ್ದೀರಾ ಸರ್, ಏನು?
ಹಾಂ, ಅರವತ್ತೈದರಲ್ಲಿ ಒಂದು ರೇಡಿಯೋ ಬಂತು ನನಗೆ, ಒಂದು ಮಾಡಿರೋದು.
ಹಾಂ ಹಾಂ.
ಆ ರೇಡಿಯೋ ನಾನು ರಿಸ್ಟೋರ್ ಮಾಡ್ಬೇಕಾದ್ರೆ ಈ this was the culprit for that.
ಓ ಹೋ ಹೋ.
ಆ ರೇಡಿಯೋನಲ್ಲಿ ಸಿಗ್ತದೆ ರ್ಯಾಟ್, ಅದನ್ನ ಹಾಗೆ ಇಟ್ಟಿದ್ದೀನಿ ನಾನು.
ಅದನ್ನೂ ರಿಜಿಸ್ಟರ್ ಮಾಡಿ
ಮೂಲ ಕಾರಣ ರೇಡಿಯೋ ಕೆಡೋದಕ್ಕೆ.
ಇವರಿಬ್ಬರು. ಹಾಂ, ಕಣಜಗಳು ಮತ್ತು ಇಲ್ಲಿ.
ಹಾಂ, ಇವೆರಡು. ಎಲ್ಲಿ ಯಾರದೇ ಮನೆಯಲ್ಲಿ ನೋಡ್ರಿ, ಅಯ್ಯೋ ಇಲಿ ಬಂದು ಎಲ್ಲ ತಿಂದು ಹೋಗ್ಬಿಟ್ಟಿದೆ ಹೋಗ್ಬಿಟ್ಟಿದೆ ಸಾರ್, ವೈರ್ ಎಲ್ಲ ಕಟ್ ಮಾಡಿಬಿಡುತ್ತೆ. ಅದೆಲ್ಲ ಇಲಿ ಬಂದರೆ ಎಲ್ಲ ಪೂರ್ತಿ ಎಲ್ಲ ಹಾಳಾಗೋದು.
ಹೌದು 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 ಹೌದು.
ಕಣಜ ಬಂದರೆ ಸ್ಪೀಕರ್ ಎಲ್ಲ ತಿಂದ್ಬಿಡುತ್ತೆ, ಸೊ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ.
ಸೊ ಅದನ್ನು ಅದನ್ನ ನೆನಪಿಗೋಸ್ಕರ ಇಟ್ಟಿದ್ದು.
ಇದು ಯಾರ ಕಣ್ಣಿಗೂ ಬಿದ್ದಿಲ್ವಾ ಇದು?
ಹಾಂ,
ನಾನು ಇಷ್ಟೊಂದು ನಿಮ್ಮದು ಸುಮಾರು Interview ನೋಡಿದ್ದೀನಿ, ಹೇಳ್ಬೇಕು.
ಇಲ್ಲ ಯಾರಿಗೂ ಹೇಳಿಲ್ಲ, ನಿಮಗೆ ನಿಮ್ಮದು ಕಣ್ಣಿಗೆ ಬಿದ್ದಿರೋದು. ಯಾಕಂದರೆ ಅದು ತೊಂದರೆ ಕೊಡ್ತಾ ಇತ್ತು ಮೋಸ್ಟ್ ಆಫ್ the ರೇಡಿಯೋದಲ್ಲಿ.
ಹಾಂ ಹಾಂ ಹಾಂ, ನಿಜ ನಿಜ ನಿಜ
ಅದು ಇರಲಿ ಅಂತ, ಅದು one of the part of the history of the radio.
ನಿಜ ಸರ್, ಹಂಡ್ರೆಡ್ ಪರ್ಸೆಂಟ್.
ಸುಮಾರು ರೇಡಿಯೋಗಳು ಹಾಳಾಗಿದೆ ರೀ ಇದು ಈ ರ್ಯಾಟ್ನಿಂದ. ನಾನೊಂದು ಎಷ್ಟೋ ರೇಡಿಯೋ ಬರುತ್ತಲ್ಲ, ಎಲ್ಲ ತಿಂದು ಹಾಕ್ಬಿಟ್ಟಿರುತ್ತೆ ರ್ಯಾಟ್ಗಳು, ಏನು ಮಾಡೋಕ್ಕಾಗಲ್ಲ. ಇದು ಬಂದುಬಿಟ್ಟು ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್.
ಅದನ್ನ ಇದರಲ್ಲಿ ಸ್ಟೋರ್ ಮಾಡಿದ್ದೀರಾ?
ಹಾಂ, ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ಯಾಕಂದರೆ ಅದು ಮುಂಚೆ ಸಿಗ್ತಿರ್ಲಿಲ್ಲ, ಈಗ ಸಿಗುತ್ತೆ ನಮಗೆ. ಈಗ ಯೂಟ್ಯೂಬ್ನಲ್ಲೆಲ್ಲ ಇದೆ.
ಸ್ಟೋರ್ ಮಾಡಲಿಕ್ಕಾ? ಬಟ್ ಇದು ಹೆಂಗೆ ನೀವು?
ಅದು ಒಳಗಡೆ ಚಿಪ್ ಹಾಕಿ ಮಾಡಿರೋದು, ಇದು modern day.
Okay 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 okay,
ಇದು ತೋರ್ಸೋದಕ್ಕೆ ಜನಕ್ಕೆ. ಸಿಗ್ನೇಚರ್ ಟ್ಯೂನ್ ಅಂದರೆ ಗೊತ್ತಿಲ್ಲ ಯಾರಿಗೂ.
ಅರ್ಥ ಆಯ್ತು ಅರ್ಥ ಆಯ್ತು. ಹೌದು ಹೌದು ಹೌದು
ಈಗ ನಿಮ್ಮ ಆರ್ ಸಿ ಬಿದು ಸಿಗ್ನೇಚರ್ ಟ್ಯೂನ್ ಇದೆ, ಅದೇ ಅದು I P ಎಲ್ಲದ್ದು ಅದೇ ಥರ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮಾಡಿದ್ದಿದ್ದು.
ಹೌದು. ಹ್ಞೂ
ಇವರು ವಾಲ್ಟರ್ ಕುಫ್ಮನ್ ಅಂತ ಜರ್ಮನ್ ಅವರು, ಅಲ್ಲಿ ಹೋಲೋಕಾಸ್ಟ್ ತಪ್ಪಿಸ್ಕೊಳ್ಳೋಕ್ಕಿಂತ ಬಾಂಬೆಗೆ ಬಂದು ಜುಬಿನ್ ಮೆಹ್ತಾ ವಾಲ್ಟರ್ ಕುಫ್ಮನ್ ಜೊತೆ ಸೇರಿ ಮಾಡಿರೋದು ಟ್ಯೂನ್.
ಹ್ಞೂ. ಸೂಪರ್.
ಅದನ್ನು ಇನ್ನೂವರೆಗೂ ಇಟ್ಕೊಂಡಿದ್ದಾರೆ, ಯಾಕಂದರೆ all India radio signature tune ಇನ್ನೂವರೆಗೂ ಬರುತ್ತೆ.
ಅದು ಆಲ್ ಇಂಡಿಯಾ ರೇಡಿಯೋದವ್ರು ಬಳಸ್ತಾರೆ.
ಅದರಲ್ಲಿ ಯಾಕೆ ಅಂದರೆ ಏನೋ ವಿಶೇಷತೆ ಇದೆ, ನೋವಿದೆ, ಹೋಪ್ ಇದೆ, ಅದೆಲ್ಲ ಅನಲೈಸ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ. ನಿಜ ನಿಜ ನಿಜ.
So it is one of the wonderful tune of the ಇದು.
Yes sir.